ಮರಾಠಿ ಬ್ಯಾಡ ಕರೆ ಕನ್ನಡ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಜಯ ಮಂಗಲಂ ಜೈ ನಮಃ. ಜಗದ್ಗುರು ಸಿದ್ಧಾರೂಢ.
ನಮಃ. ಚಿದಂಬರಂ ಮಠಾಧೀಶಂ ಸಿದ್ಧಾರೂಢ ಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಗುರುಮಾಶ್ರಯೇ ಪೀಠಂ ಮುಕ್ತಿ ಪದಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕ ಸದಾ ತತ್ವೋಪದೇಶಕರ್ತಾರ ನತ್ವಾ ಭಕ್ತಿ ಪುರಸ್ಸರಂ ಸಚ್ಚಿದಾನಂದ ನಿರ್ದೋಷಂ ಭಕ್ತಕಾರ ಭಕ್ತನಾಮಾಭಿಕಾರಣಂ ಭವತಾಪ ವಿನಾಶಾರ್ಥಂ ಶ್ರೀ ಸಿದ್ಧಾರೂಢ ನಮ್ಯಾಮಃ. ಸರ್ ಶ್ರೀ ಸಿದ್ಧಂ ಸರ್ವಸಿದ್ಧಂ ಸರ್ವಪ್ರಭ ಸರ್ವ
ಇಲ್ಲಿ ಇಲ್ಲಿ ಬ್ಯಾಡ್ರಿ, ಎದಕ್ಕೆ ಬರೋಲ್ರಿ? ಇಲ್ಲಿ ಭಾಳ ರಿಸ್ಕ್ ಅದ. ಅವ್ನು ಸೌಂಡ್ ಬಾಕ್ಸ್ ಎಲ್ಲ ತೊಗೊಂಡು ತರ್ತಾರೆ. ಒಂದು ಐವತ್ತು ಬಿಡ್ದ ತರ್ಸೈತೆ ಹೇಳಿ.
ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ.
ಹ್ಞೂ.
ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವತಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ ಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ತಿಳಿಸಿ ಸ್ಮರಿಸಿ ನಂತರ ಶ್ರವಣವನ್ನು ಮಾಡಿ ಮಂಗಳ ವಿಭೂತಿ ಪ್ರಸಾದವನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶ್ರೀ ಸಿದ್ಧರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್.
ಜಯ ಮಂಗಲಂ ಜೈ ನಮಃ. ಮೂವತ್ತಾರನೇ.
ಮೂವತ್ತಾರು.
ಮೂವತ್ತಾರನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುವೇ, ನೀ ಭಕ್ತರನ್ನು ಲೋಕೋಪಕಾರಕ್ಕೆ ಕಳುಹಿರುವೆ. ಬಗೆದು ಅವರಲ್ಲಿ ಸಂಕಟಗಳು ನೀನೇ ಹೋಗಿಯೇ ಬಿಡುತ್ತಿ. ಅವರಿಗೆ ಉಪಚಾರವನ್ನು ಮಾಡುವುದರೊಳಗೆ ನಿನಗ ಆನಂದವು. ಭವದೊಳಗಿಂದಲಿ ಭಕ್ತ ರಕ್ಷಕ ಬಿರುದುಗಳು ನಿನಗ ಒಲಿಯುವವು. ಶ್ರೀ ಸದ್ಗುರು ಸಿದ್ಧಾರೂಢನಾಥನೇ, ನಿನಗೆ ಜಯ ಜಯಕಾರವಿರಲಿ. ನಿನ್ನ ಚರಿತ್ರವನ್ನು ವರ್ಣಿಸುವುದಕ್ಕೋಸ್ಕರ ನೀನೇ ಸ್ಫೂರ್ತಿಯನ್ನು ಕೊಡಬೇಕು ಎಂದು ನಿನ್ನ ಚರಣಗಳಲ್ಲಿ ಶಿರವನ್ನಿಟ್ಟು ಪ್ರಾರ್ಥಿಸುವೆನು. ನೀನು ನಿತ್ಯ ಹೃದಯದಲ್ಲಿ ಇದ್ದುಕೊಂಡು ನಿನ್ನ ಚರಿತ್ರವನ್ನು ನೀನೇ ವರ್ಣಿಸತಕ್ಕದ್ದು. ಇಲ್ಲದಿದ್ದರೆ ಹೇಗೆ ಮಾಡಬೇಕೆಂಬುದು ನನಗೆ ತಿಳಿಯುವುದಿಲ್ಲ. ದಯಾಳುವಾದ ನೀನು ಒಲಿದಿ ಎಂದರೆ ಈ ಜಗತ್ರಯದಲ್ಲಿ ಅಸಾಧ್ಯವಾದುದೆಂಬುದು ನನಗೆ. ಈಗ ಆಂತರ್ಯದೊಳಗೆ ಸ್ಥಿರವಾಗಿ ನಿಂತು ನನ್ನ ಮೇಲೆ ಕೃಪಾ ಮಾಡಬೇಕು. ನಿನ್ನ ನಾಮವನ್ನು ಮುಖದಿಂದ ಉಚ್ಚರಿಸಿದರೆ ಇಹಲೋಕದಲ್ಲಿ ಎಲ್ಲ ಕಾಮನೆಗಳು ಪೂರ್ಣವಾಗುತ್ತವೆ. ದೇಹಪಾತವಾದ ಬಳಿಕ ಅನಂತ ಸುಖವನ್ನಾದರೂ ನೀನು ಭೋಗಿಸಿ. ನೀನು ದಯಾಳು ಇರುವುದು ಸತ್ಯವಾದರೆ ಶೀಘ್ರವಾಗಿ ನನ್ನ ಆಂತರ್ಯದೊಳಗೆ ಇರುವಂಥವನಾಗು. ಹೃದಯದಲ್ಲಿ ನಿನ್ನ ಸದ್ಭಾವವು ಉಳಿದು ಪುನಃ ಜೀವವು ಬಹು ಬಹು ತಳಮಳಿಸುತ್ತದೆ. ಇರಲಿ, ಹೇ ಭಕ್ತಾಜನವೃಂದ, ಈ ಕಥಾನುಸಂಧಾನವನ್ನು ಶ್ರವಣ ಮಾಡಿ. ಪರಶುನಾಥ ಪಂತನೆಂಬ ಈ ಗೃಹಸ್ಥನು ಹೃದಯದೊಳಗೆ ಇರುತ್ತಿದ್ದನು. ಆತನು ಒಮ್ಮೆ ಸಿದ್ಧಾರೂಢರ ಮುಂದೆ ಬಂದು ನಿಂತು ಕರದ್ವಯಗಳನ್ನು ಜೋಡಿಸಿ ಅಂದದ್ದೇನೆಂದರೆ, ನಾನು ಒಬ್ಬ ದೀನನಾದ ಪಾಮರನಿರುತ್ತೇನೆ. ಸಂಸಾರದಿಂದ ಬಹಳ ತಾಪ ಹೊಂದಿರುವೆನು. ಯಾವ ಸ್ಥಾನಕ್ಕೆ ಹೋದಾಗಲೂ ನನ್ನ ತಾಪವನ್ನು ಶಾಂತಪಡಿಸುವವರನ್ನು ಕಾಣದೆ ಕಟ್ಟಕಡೆಗೆ ಹೇ ದೀನನಾಥನೇ, ನಿನ್ನ ಪಾದಕ್ಕೆ ಪ್ರಾಪ್ತನಾಗಿದ್ದೇನೆ. ನೀನು ಭಕ್ತೋದ್ಧಾರಕನಿರುತ್ತಿ. ನಿನಗೆ ನನ್ನ ರಕ್ಷ ನೀನು ನನ್ನ ರಕ್ಷಣಾಕರ್ತನಾಗಬೇಕಾಗಿ ನಿನ್ನ ಚರಣಗಳಲ್ಲಿ ಮಸ್ತಕವನ್ನಿಟ್ಟು ಬೇಡಿಕೊಳ್ಳುವೆನು. ಹೇ ಗುರುನಾಥನೇ, ಈ ದೇಹಾಂತ್ಯವಾದವರೆಗೂ ನಿನ್ನ ಸೇವೆಯನ್ನು ಪ್ರೇಮದಿಂದ ಮಾಡುತ್ತಿರುವೆನು. ಇಂಥ ದೀನ ವಚನವನ್ನು ಕೇಳಿ ಸದ್ಗುರು ಅಮೃತವಾಣಿಯಿಂದ ಬಾರಪ್ಪ ಭಕ್ತರಾಯ ಎಂದು ಕರೆದು ಸಮೀಪದಲ್ಲಿ ಕೂರಿಸಿದರು. ಪರಶುರಾಮ ಪಂತನು ಕರ್ಣದಲ್ಲಿ ತಾರಕ ಮಂತ್ರವನ್ನು ಉಪದೇಶಿಸಿ, ಹೇ ಭಗವದ್ಭಕ್ತನೇ, ನೀನು ಸಂಸಾರದೊಳಗಿಂದ ಮುಕ್ತನೇ ಆಗಿರುತ್ತಿ. ಇಂದಿನಿಂದ ಸಂಸಾರ ಜ್ವಾಲೆಯನ್ನು ನಿನ್ನನ್ನು ಎಂದೂ ಪೀಡಿಸಲಾರದು. ನೀನು ಸಂಸಾರದೊಳಗೆ ಇದ್ದರೂ ನೀನು ಪಾವನನಾಗಿರುವುದಿ ನೆನಪಿಡಿ. ಸದ್ಗುರು ಚರಿತ್ರೆಯನ್ನು ದೇಶ ದೇಶಗಳಲ್ಲಿನ ಜನರಿಗೋಸ್ಕರ ಪ್ರಚಾರಪಡಿಸಿ ಅವರನ್ನು ಮೋದ ಮಾರ್ಗದಿಂದ ಉದ್ಧರಿಸುವ ಕಾರ್ಯವು ನಿನಗೆ ಒಪ್ಪಿಸಿರುತ್ತದೆ. ಈ ಪ್ರಕಾರ ಸದ್ಗುರುನಾಥರು ಅಂದು ಆತನ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನು ಇಟ್ಟರು. ಪರಶುರಾಮ ಪಂತನು ಎದ್ದು ನಿಂತ ಕೂಡಲೇ ಅವನ ಮುಖದ ಮೇಲೆ ತೇಜವು ಕಾಣಿಸಿತು. ಗುರು ಬ್ರಹ್ಮ ವರ್ಚಸ್ಸವುಳ್ಳವನಾಗಿಯೂ ಕಾಣಿಸುವಂತವನಾದನು. ಆಗ ಮಹಾ ಭಗವದ್ಭಕ್ತನಾಗಿಯೂ ಸದ್ಗುರು ಭಕ್ತಿಯಲ್ಲಿ ಅತ್ಯಂತ ರತನಾಗಿಯೂ ಗುರು ಕೃಪಾ ಸಂಪನ್ನನಾಗಿಯೂ ಪರಶುರಾಮ ಪಂತನು ಅನ್ನುತ್ತಾನೆ, ಹೇ ಸದ್ಗುರು ಸಿದ್ಧಮಾತೆಯೇ, ದೀನನಾಗಿದ್ದ ನನ್ನ ಮೇಲೆ ಕೃಪಾ ಮಾಡಿ ಪ್ರೇಮದಿಂದ ಒಲಿದು ನನಗೆ ಸೇವಾ ಕಾರ್ಯವನ್ನು ಒಪ್ಪಿಸಿದೆ. ನನ್ನದು ಈಗ ಒಂದು ಇಚ್ಛಾ ಇರುವುದು. ಅದೇನೆಂದರೆ ನಿನ್ನ ಚರಿತ್ರವನ್ನು ರಚಿಸಬೇಕು ಮತ್ತು ಅದಕ್ಕೋಸ್ಕರ ನೀನು ಆಜ್ಞೆಯನ್ನು ಕೊಟ್ಟು ಸ್ಫೂರ್ತಿಯನ್ನು ದಯಪಾಲಿಸಬೇಕು. ಅಂದರೆ ನಾನು ಈ ಜಗತ್ತಿನಲ್ಲಿ ಧನ್ಯನಾದೆನೆಂದು ತಿಳಿಯುವೆನು. ನಿನ್ನ ಕೃಪೆ ಆಯಿತೆಂದರೆ ಏನೂ ಆಗಲಿಕ್ಕಿಲ್ಲ. ಭಿಕ್ಷುಕನಿಗೆ ರಾಜನನ್ನಾಗಿ ಮಾಡುವಿ, ಅಂಧಕನಿಗೆ ದೃಷ್ಟಿ ಕೊಟ್ಟು ಆತನ ಕೈಯಿಂದ ಗ್ರಂಥವನ್ನು ಬರೆಸುವಿ. ಹಾಗಾದರೆ ಸಿದ್ಧಾರೂಢ ವಿಜಯವೆಂಬ ಗ್ರಂಥವನ್ನು ಮಹಾರಾಷ್ಟ್ರ ಭಾಷೆಯಲ್ಲಿ ರಚಿಸಬೇಕೆಂದು ನನ್ನ ಹೇತು ಇರುವುದು. ನೀನು ಆಜ್ಞೆ ಕೊಟ್ಟಿದ್ದಾದರೆ ತ್ವರಿತವಾಗಿ ಗ್ರಂಥವು ಸಿದ್ಧವಾಗುವುದು ಅಂದುದು ಕೇಳಿ ಸದ್ಗುರುನಾಥರು ಪರಶುರಾಮ ಪಂತನಿಗೆ ಸಂತೋಷದಿಂದ ಆಜ್ಞೆಯನ್ನು ಕೊಟ್ಟರು.
ಇನ್ನೊಂದು ಸ್ವಲ್ಪ ಹಿಂದಕ್ಕೆ ತಗೋತೀರಿ, ಇನ್ನೊಂದು ಸ್ವಲ್ಪ ಹಿಂದಕ್ಕೆ ತಗೋತೀರಿ.
ಆದಮೇಲೆ ಆತನು ಸಿದ್ಧರಿಗೆ ನಮಸ್ಕರಿಸಿ ಸ್ವಸ್ಥಾನಕ್ಕೆ ಹೋಗುವಂತವನಾದನು.
ಜರ ಇದಾಗ್ಲತ್ತೀರಿ, ಇನ್ನೊಂದು ಸ್ವಲ್ಪ ಹಿಂದಕ್ಕೆ. ಹಿಂದೆ ಇಲ್ಲ, ಬರ ಬರ ಬರ.
ಒಂದೇ ತಿಂಗಳೊಳಗೆ ಆನಂದದಿಂದ ಗ್ರಂಥವನ್ನು ಸಿದ್ಧಪಡಿಸಿ ತಂದು ಸದ್ಗುರು ಚರಣಗಳಲ್ಲಿ ಅರ್ಪಿಸಿದನು. ಆ ಅತ್ಯಂತ ಸುಂದರವಾದ ಗ್ರಂಥವನ್ನು ಸದ್ಗುರುರಾಯರು ಆನಂದದಿಂದ ಶ್ರವಣ ಮಾಡಿದರು. ಅನಂತರ ಗುರು ಆಜ್ಞೆ ಪ್ರಕಾರ ಗೋವಾ ಗೋವಾ ಇತ್ಯಾದಿ ಪ್ರಾಂತ್ಯಗಳಿಗೆ ಹೋಗಿ ಪರಶುರಾಮ ಪಂತನು ಸ್ವಮುಖದಿಂದ ಆ ಚರಿತ್ರವನ್ನು ನಿರೂಪಿಸುತ್ತಿದ್ದನು.
ಯಾರ್ಯಾರು ಕರಿಬೇಕು
ಅದನ್ನು ಶ್ರವಣ ಮಾಡಿದ ಮಾತ್ರದಿಂದ ಸಕಲ ಜನರು ಸಿದ್ಧಭಕ್ತಿಯ ಶರಣ ಹೊಂದಿದರು, ಉದ್ಧೃತರಾಗುತ್ತಿರುವರು.
ನೀವು
ಪಂತನ ವೈರಾಗ್ಯಯುಕ್ತವಾದ ಆಚರಣೆಯನ್ನು ಮತ್ತು ನಿಷ್ಕಾಮ ಬುದ್ಧಿಯನ್ನು ನೋಡಿ ಜನರು ಅತಿಶಯ ಪ್ರೇಮದಿಂದ ಆತನನ್ನು ಗುರುಭಾವದಿಂದ ಪೂಜಿಸುತ್ತಾರೆ.
ನಿಮ್ಮಂಗೆ ನಾನು
ಒಮ್ಮೆ ಸದ್ಗುರು ಆಜ್ಞೆಯಿಂದ ಪರಶುರಾಮ ಪಂತನು ರೋಣವೆಂಬ ಗ್ರಾಮಕ್ಕೆ ಹೊರಟು ಹೋಗಬೇಕಾಯಿತು. ಅಲ್ಲಿ ಏಳು ದಿವಸಗಳ ತನಕ ಸದ್ಗುರು ಉತ್ಸವ ನಡೆಯುತ್ತಾ ಚರಿತ್ರ ಪಠಣವು ನಡೆಸಬೇಕೆಂದು ನಿಶ್ಚಯವಾಗಿರುತ್ತದೆ. ನಿತ್ಯದಲ್ಲಿ ಭಕ್ತ ಭಜನಾ, ಹರಿಕೀರ್ತನ ಮತ್ತು ಉಪನ್ಯಾಸಾದಿಗಳನ್ನು ನೋಡಿಗೋಸ್ಕರ ಅಲ್ಲಿಯ ಭಕ್ತ ಜನರು ಪರಶುರಾಮ ಪಂತನನ್ನು ಕರೆದುಕೊಂಡು ಹೋಗಬೇಕೆಂದು ಆಮಂತ್ರಣ ಕೊಟ್ಟು ಭಕ್ತ ಜನರು ಮುಂದೆ ಹೋದರು. ಆದರೆ ಪರಶುರಾಮ ಪಂತನು ಹಿಂದುಳಿದನು. ಮರುದಿನ ಆತನ ಪತ್ನಿಯಾದ ಜಾನಕಿಬಾಯಿ ಮತ್ತು ಭಕ್ತನಾದ ಮಂಗೇಶ ಎಂಬುವನನ್ನು ಸಹ ಕರೆದುಕೊಂಡು ಸದ್ಗುರು ಆಜ್ಞೆಯನ್ನು ಪಡೆದುಕೊಂಡು ಹೊರಟರು. ಹುಬ್ಬಳ್ಳಿ ಹೊಗೆವಂಡಿ.
ಸ್ಟೇಷನ್ನಿಗೆ ಮೂರೂ ಮಂದಿ ಬಂದು ನೋಡುವಾಗ ಅಲ್ಲಿ ಜನರ ಸಂದಣಿ ವಿಶೇಷವಿದ್ದು ಟಿಕೆಟು ಸಿಗಲಿಲ್ಲ. ಈ ದಿವಸ ಅವರಿಗೆ ದಾರಿ ತಪ್ಪಿತೆಂದರೆ ಉತ್ಸವ ಆರಂಭತಕ್ಕವಾದ ಕಾಲದಲ್ಲಿ ಅವರು ರೋಣಕ್ಕೆ ಮುಟ್ಟುತ್ತಿದ್ದಿಲ್ಲ. ಈ ಸಮಯದಲ್ಲಿ ಏನು ಮಾಡಬೇಕೆಂದು ಪರಶುರಾಮ ಪಂತನು ಮನಸ್ಸಿನಲ್ಲಿ ಬಹಳ ತಳಮಳಪಟ್ಟು, ಹೇ ಸದ್ಗುರುನಾಥನೇ, ನಿನ್ನ ಕಾರ್ಯವನ್ನು ನೀನೇ ಸಿದ್ಧಿಗೆ ಒಯ್ದರೆ ಆಗುವುದು. ಈ ವಿಘ್ನ ಬಂದಿರುತ್ತದೆ, ಇದಕ್ಕೇನಾದರೂ ಉಪಾಯ ಮಾಡುವಂತವನಾಗು ಎಂದು ಪ್ರಾರ್ಥಿಸಿದನು. ಅಷ್ಟರಲ್ಲಿ ಒಬ್ಬ ಮನುಷ್ಯನು ಪರಶುರಾಮನ ಪಂತನ ಹತ್ತಿರ ಬಂದು, ನೀವು ಎಲ್ಲಿಗೆ ಹೋಗುವರು, ಇಲ್ಲಿ ಏಕೆ ನಿಂತಿರುವಿರಿ ಎಂದು ಕೇಳಲಾಗಿ ಪರಶುರಾಮ ಪಂತನು, ನಾವು ಮೂವರು ರೋಣಕ್ಕೆ ಹೋಗುವವರು, ಆದರೆ ಯಲ್ಲಾಪುರ ಸ್ಟೇಷನ್ನಿನಲ್ಲಿ ಟಿಕೆಟು ತೆಗೆದುಕೊಳ್ಳಲಿಕ್ಕೆ ಹೋದರೆ ಟಿಕೆಟು ಸಿಗಲಿಲ್ಲ. ನಮಗೆ ರೋಣಕ್ಕೆ ಹೋಗುವುದು ಅತಿ ಜರೂರಿರುವುದು, ಏನು ಮಾಡಬೇಕೆಂಬುದು ತಿಳಿಯುವುದಿಲ್ಲ ಎಂದು ಹೇಳಿದ್ದು ಕೇಳಿ ಆ ಮನುಷ್ಯನು, ಬಹಳ ಚಲೋದಾಯಿತು, ಈ ಮೂರು ಟಿಕೆಟುಗಳು ಅದೇ ಸ್ಟೇಷನ್ನಿನವು ಇರುತ್ತವೆ, ನಮಗೆ ಅಲ್ಲಿಗೆ ಹೋಗುವ ಕೆಲಸವಿಲ್ಲ, ನೀವು ಇವನ್ನು ತೆಗೆದುಕೊಂಡು ಬಿಡಿ ಎಂದು ಹೇಳಿ ಆತನು ಮೂರು ಟಿಕೆಟುಗಳನ್ನು ಪರಶುರಾಮ ಪಂತನ ಕೈಯಲ್ಲಿ ಕೊಟ್ಟು ಆ ಕ್ಷಣವೇ ಜನಸಂದಣಿಯೊಳಗೆ ಅದೃಶ್ಯನಾಗಿ ಹೋದನು.
ಶಿವಾಯ ನಮಃ ಓಂ. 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 ಜಯ ಮಂಗಲಂ ಜಯ ಗುರು ಪಾರ್ವತೇಶ್ವರ.
ಸತ್ಸಂಗ ನಡೆದು ಬಂದ ದಾರಿ. ಪ್ರಪ್ರಥಮದಲ್ಲಿ ಸೋಲಾಪುರದಲ್ಲಿ ಸತ್ಸಂಗ ಮಹಾರಾಷ್ಟ್ರದಲ್ಲಿ ಬಹಳ ಮಂದಿಯಲ್ಲಿ ಹಾಕೋತ ಹಾಕೋತ ಬಂದು ಆಗಿರೋದ್ರಿಂದ ಬರೀ ತಿಳ್ಕೊತ ಬಂದಿದ್ದೀವಿ. ಆಯ್ತು, ನಮ್ಮ ಔರಂಗ ಗುರುಗಳು ಏನಂದ್ರು, ಇಲ್ಲಿ ಇಲ್ಲೇ ಸೋಲಾಪುರಕ್ಕ ಪರ್ವಣಕರ್ ಇದ್ರಾಗ ಸತ್ಸಂಗ ಅದ, ಮತ್ತು ನಾಳೆ ಎಲ್ಲರೂ ಕರ್ನಾಟಕದಾಗ ಹೋಗಿ ಸತ್ಸಂಗ ಕೇಳಿ ಬರೋಣ ಅಂತಂದು ಹೋದೆವ್ರಿ. ಹೋಗೋಣ ಅಲ್ಲಿ ಎಲ್ಲ ಸತ್ಸಂಗಗಳಿಗೆಲ್ಲ ಕೂತು ನಮ್ಮಲ್ಲಿ ಒಂದು ಇಪ್ಪತ್ತೊಂದು ನಾವು ಹೋಗಿದ್ದೀವಿ. ಹೋಗಾನ ಏನಾಯ್ತು, ಅಲ್ಲಿ ಅವರು ಮರಾಠಿದಾಗ ಅವ್ರು ಹೇಳೋರು, ಆಯ್ತು ಇಲ್ಲಿ ಕನ್ನಡದವ್ರು ಕೇಳಲಿಕ್ಕೆ ಇಲ್ಲ. ಹಿಂಗೆ ಹಾಕಿದ್ರೆ ಮುಂದೆ ಒಂದು ಒಂದು ತಿಂಗಳು ಹೋಗೋಣ ಯಾರು ವಿಚಾರ ಮಾಡಿದೇವ್ರಿ. ನಮ್ಮ ಬಸವರಾಜ ಗುರುಗಳು ಆಯ್ತು, ನಮ್ಮ ಮಹೇಶ್ ಅನ್ನೋರು, ನಮ್ಮ ಔರಾದಿ ಗುರುಗಳು ಎಲ್ಲ ಕೂಡಿ ಏನ್ ಮಾಡಿದೆವು, ನಮ್ಮಲ್ಲಿ ಇದೇ ಕರೋನಾಗಿ ಒಂದು ಸತ್ಸಂಗ ನಡ್ಸೋದು ಮಾಡ್ರಿ ನಮ್ಮ ಕರ್ನಾಟಕದಾಗ, ನಮ್ಮ ಕರ್ನಾಟಕದ ಮುಮುಕ್ಷುಗಳಿಗೆಲ್ಲ ಅನುಕೂಲ ಆಗ್ತದೆ, ಪ್ರವಾಸ ಸತ್ಸಂಗ ಮಾಡೋಣ ಅಂತ ಹೇಳ್ಕಿಂದ್ರ ವಿಚಾರ ಮಾಡ್ಕೊಂಡು ನಿರ್ಧಾರ ಮಾಡಿ ಇಲ್ಲೇ ಶಂಕರಲಿಂಗ ಗುಡಿಯಾಗಿ ಪೈಲ ಪ್ರಪ್ರಥಮವಾಗಿಂದ್ರೆ ಇಲ್ಲೇ ಸತ್ಸಂಗ ಚಾಲು ಮಾಡಿದೆವು. ಹಿಂಗೆ ಇಲ್ಲಿಂದ ಏನು ಮತ್ತು ರೂಗಿ ಮಾಡಿದ್ರಿ ಎರಡನೇ ಸತ್ಸಂಗ. ರೂಗಿದಿಂದ ಏನು ಬಿಜಾಪುರ ಮಾಡಿದೇವ್ರಿ, ಬಿಜಾಪುರದಿಂದ ಸಾಲೂರ್ಗಿ ಮಾಡಿದೇವ್ರಿ, ಸಾಲೂರ್ಗಿದಿಂದ ಮತ್ತು ಹಂಗೆ ಎಲ್ಲ ಕಡೆ ತಿರುಗಾಡ್ಕೋತ ತಿರುಗಾಡ್ಕೋತು ಮತ್ತು ಇದು ಮೂರನೇ ಬಾರಿ ರೀ. ಯಾಕಂದ್ರೆ ಹಿಂದ್ಕ ಪೈಲ ಎರಡು ಬಾರಿ ಇಲ್ಲಿ ಆಗ್ಯದ ರೀ, ರೂಗ್ಯಾಗ ಮೂರು ಬಾರಿ ಆಗ್ಯದ, ಎನ್ಕೆ ಊರಾಗ ಒಂದೊಂದು ಸರಿ ಆಗ್ಯದ. ಹಿಂಗೆ ಹಾಕೋತ ಹಾಕೋತ ಇದು ಮೂವತ್ತೇಳನೇ ಸತ್ಸಂಗ. ಮತ್ತು ಧೂಳ್ಕೆಡ್ಕೆ ನಮ್ಮ ಗುರುಗಳವರು ಅಲ್ಲೇ ಧೂಳ್ಕೆಡ್ಕ ನೀವು ಅವ್ರು ಕೂಡಿಂದ್ರ ಅಶೋಕ್ ಡಾಕ್ಟರ್ ನೀವು ಕೂಡಿಂದ್ರ ಮಾಡಿ ಸತ್ಸಂಗ ತಂದು ಯಾಕೆ ಬೇಕಾ ಹೇಳ್ಕೊಂಡು ಸತ್ಸಂಗ ಮಾಡ್ಕೊಂಡು ಬಂದಿದ್ದೆವು. ಈ ಸತ್ಸಂಗದ ಲಾಭ ನೋಡ್ರಿ, ಈಗ ಹೆಣ್ಮಕ್ಳು ತಮ್ಮ ತಮ್ಮ ಮನ್ಯಾಗ ಕೂತು ಕೇಳೋದು ಬರ್ತದೆ. ಎಲ್ಲಿ ಮಠ ಮಂದಿರ ಹೋಗಿಂದ್ರ ಈ ಶಾಸ್ತ್ರ ಅಧ್ಯಯನ ಮಾಡೋದು ಬರಂಗಿಲ್ಲ. ಅದಕ್ಕೆ ಹಾಕಿದ್ರ ಮೊಬೈಲ್ ಮುಖಾಂತರ ತಮ್ಮ ತಮ್ಮ ಮನೆಗೆ ಕೂತ್ಕಿಂದ್ರ ಶಾಸ್ತ್ರ ಅಧ್ಯಯನ ಮಾಡೋದು. ಪ್ರತಿ ತಿಂಗಳ ಯಾರ್ಯಾರಿಗೆ ಎಟ್ಟೆಟ್ಟು ಅನುಭವ ಬಂದದ ತಮ್ಮ ಅನುಭವವನ್ನು ಇಲ್ಲಿ ಹೇಳ್ಬೇಕಂತ ಹೇಳ್ಕಿದ್ರ ಈಗ ಪ್ರವಾಸಿ ಸತ್ಸಂಗ ಇಟ್ಕೊಂಡಿದ್ದೇವೆ. ಪೈಲ ಈ ಈ ಸತ್ಸಂಗದ ಪೈಲ ಹೆಣ್ಮಕ್ಳು ಅಲ್ಲಿ ಮತ್ತು ಗಂಡ್ಸು ಮಕ್ಳಿಗೆ ಕೂಡ್ತಿದ್ರಿ. ಈಗ ಹಂಗೆ ಪ್ರತಿ ತಿಂಗಳ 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 ವಾಡಸ್ಕೋತ ವಾಡಸ್ಕೋತು ಒಂದು ಎಪ್ಪತ್ತರಿಂದ ಎಂಬತ್ತು ತೊಂಬತ್ತರ ತನಕ ಈಗೆಲ್ಲ ಸಾಧಕರು ಕೂಡ್ತಾರೆ. ಈ ಈ ತರವಾಗಿ ನಡ್ಕೊಂಡು ಹೊಂಟಿದ್ದೇವೆ. ಇದೇ ತರವಾಗಿ ಎಲ್ಲ ನಡ್ಸ್ಕೊಂಡು ನಡ್ಕೊಂಡು ಹೋಗ್ತೇವೆ ಅಂತ ನಮಸ್ಕಾರ.
ನನಗೆ ಅಪ್ಪವರು ನಿನ್ನೆ ಈವ್ನಿಂಗ್ ಬಂದು ಹೇಳಿದ್ರು, ನೀವು ಒಂದೆರಡು ನಿಮ್ಮ ಅನುಭವ ಹೇಳ್ರಿ ಅಂತ ಒಂದು ಪ್ರಶ್ನೆನೂ ಕೊಟ್ಟಾರ, ಹೇಳ್ತೀನಿ. ನನಗೆ ಬಂದಿರೋ ಪ್ರಶ್ನೆ ಎಪ್ಪತ್ತೇಳನೇ ಪ್ರಶ್ನೆ. ಸಾತ್ವಿಕಿ ಮತ್ತು ರಾಜಸಿ ತಾಮಸಿ ಗುಣಗಳು ನಾನು ಅಲ್ಲ ಮತ್ತು ಅವು ನನ್ನ ಧರ್ಮ ಅಲ್ಲ ಎಂಬುದನ್ನು ಹೇಗೆ ತಿಳಿದುಕೊಳ್ಳಬೇಕು? ಇದು ದೃಷ್ಟಾಂತ ಮೂಲಕ ಹೇಳ್ತೀನಿ. ಒಂದು ಅರಮನೆಯೊಳಗೆ ರಾಜ ಇರ್ತಾನ. ಆ ರಾಜಗ ಅಂದ್ರ ರಾಜ ದರ್ಬಾರ್ ಅಂದ್ರೆ ಅಲ್ಲಿ ಎಲ್ಲರೂ ಅಂದ್ರ ಮಂತ್ರಿಗಳು, ಸೇವಕರು ಇರ್ತಾರ. ಅದ್ರೊಳಗ ಕಲಾಕಾರರು ಹಿಂಗೆ ಇರ್ತಾರ. ಆ ಕಲಾಕಾರರು ಏನು ಮಾಡ್ತಾರ, ರಾಜಗ ಆನಂದ ಪಡಿಸ್ಬೇಕಂತ ಅವ್ರದ್ದು ವೃತ್ತಿ ಇರ್ತದ. ಅಂದ್ರ ರಾಜಾಗ ಆನಂದ ಪಡಿಸ್ಬೇಕಂದ್ರ ಅವರು ವಿವಿಧ ರೀತಿ ಕಲಾಗಳನ್ನು ಮಾಡ್ಬೇಕಾಗ್ತದ. ಅದೇ ರೀತಿ ಅವರು ಕಲಾಕಾರ ಏನು ಮಾಡ್ತಾರಂದ್ರ ಕಾರಂಜಿ ಅಂದ್ರ ನೀರು ಬೀಳೋದು ಅದು ಅದನ್ನು ತಯಾರು ಮಾಡ್ತಾರೆ. ಆ ಕಾರಂಜಿ ಮೂಲಕ ಅಂದ್ರ ಒಂದು ಕಾರಂಜಿ ಒಳಗೆ ಒಂದು ಭಾಗ ಒಳಗೆ ಮೂರು ಅಂದ್ರೆ ಧಾರೆಗಳು ಬರ್ತಿರ್ತಾವ. ಆ ಮೂರು ಧಾರೆಗಳು ಯಾವುವು ಅಂದ್ರೆ ಸಾತ್ವಿಕಿ, ರಾಜಸಿ, ತಾಮಸಿ ಗುಣಗಳು. ಅಂದ್ರೆ ಈಗ ಒಂದು ಭಾಗ ಆ ಸೇವಾ ಆ ಕಲಾಕಾರ ಒಂದು ಭಾಗ ತೆಗೆದಾಕಾರ ಮೂರು ಧಾರೆಗಳಿಂದ ಘನ ಪ್ರವಾಹ ಅಂದ್ರೆ ಲೆಕ್ಕವಿಲ್ಲದಷ್ಟು ನೀರಿನ ಧಾರೆಗಳು ಬರ್ತಾವ. ಅದು ಮುಚ್ಚಿದಾಕರ ಅದರ ಒಳಗಿಂದು ಯಾವುದೇ ರೀತಿ ವೃತ್ತಿಗಳು ನಡೆಯಲ್ಲ. ಅಂದ್ರೆ ಇದರ ಅಂದ್ರೆ ಇದರ ಸಿದ್ಧಾಂತ ಏನಂತ ಹೇಳ್ತದಂದ್ರೆ, ಈಗ ಸ್ಥೂಲ ಶರೀರ ಎಂಬ ಅರಮನೆಯೊಳಗ, ಅಂದ್ರೆ ಈ ಸ್ಥೂಲ ಶರೀರ ಎಂಬ ಅರಮನೆಯೊಳಗ ಅಧಿಷ್ಠಾನ ಕೂಟಸ್ಥ ರೂಪನಾಗಿ ಸ್ಥಿತನಾಗಿರುವ ಪರಮಾತ್ಮ ರೂಪ ಈ ರಾಜ, ಅಂದ್ರ ಪರಮಾತ್ಮನ ರೂಪ ಈ ರಾಜ ಅಂತ ಅನ್ಕೊಳ್ಳೋದು.
ಶಾಸ್ತ್ರ ಹಾಂ,
ಈ ರಾಜನ ಆನಂದ ಅಂದ್ರೆ ವಿನೋದಕ್ಕೋಸ್ಕರ ಮಾಯಾ ಅಂದ್ರ ಅಜ್ಞಾನ ರೂಪ, ನಾವು ನಾವು ಅಜ್ಞಾನ ರೂಪ, ನಾವು ಕಲಾಕಾರನಾಗಿ ರಾಜನ ಮುಂದೆ ಅಂದ್ರೆ ಪರಮಾತ್ಮನಿಗೆ ಆನಂದ ಪಡಿಸ್ಲಕ್ಕ ನಾವು ಕಲಾಕಾರನ ರೀತಿನಲ್ಲಿ ಅಂತಃಕರಣ ಅಂದ್ರ ಅಂತಃಕರಣ ರೂಪದ ಕಾರಂಜಿ ಕಾರಂಜಿ ಮಾಡ್ತಾರ. ಜಾಗೃತ ಸ್ವಪ್ನ ಅವಸ್ಥೆಗಳಲ್ಲಿ ಅದರ ಕಾಯಕ ಅಂದ್ರ ಪ್ರಾರಬ್ಧದ ಒಂದು ಭಾಗವನ್ನು ತೆಗೆದಾಗ ಮೂರು ಗುಣಗಳ ಪ್ರವಾಹ ರೂಪ ಮೂರು ಧಾರೆಗಳು ಹರಡ್ತಾವ. ಅಂದ್ರ ಆ ಕಲಾಕಾರ ಒಂದು ಭಾಗ ತೆಗೆದಕಾರ ಮೂರು ರಂಧ್ರಗಳಿಂದ ನೀರು ಬರ್ತಾವ ಅಂತ ಹೇಳಿದ್ನಲ್ಲ, ಅವೇ ಜಾಗೃತ, ಸ್ವಪ್ನ, ಸುಸುಪ್ತಿಯ ಅವಸ್ಥೆಗಳು. ಅಂದ್ರ ಈ ಜಾಗೃತ ಅಂದ್ರ ಎಚ್ಚರಿಕೆ ಇರೋದು, ಸ್ವಪ್ನ ಅಂದ್ರ ಕನಸ, ಸುಷುಪ್ತಿ ಅವಸ್ಥೆ ಅಂದ್ರೆ ಗಾಢ ನಿದ್ದೆ ಒಳಗೆ ಹೋಗೋದು ಅಂತ ಅನಿಸ್ತತೆ. ಅಂದ್ರ ಈಗ ಆ ಕಲಾಕಾರ ಆ ರಾಜನ ವಿನೋದಕ್ಕೋಸ್ಕರ ಅಂದ್ರ ಪರಮಾತ್ಮನಿಗೆ ಆನಂದ ಪಡಿಸ್ಬೇಕಂತ ನಾವು ಈ ಕಲಾಕಾರನ ರೀತಿಯಲ್ಲಿ ವೃತ್ತಿಗಳನ್ನು ಮಾಡ್ತೀವಿ. ಆ ವೃತ್ತಿಗಳಂದ್ರ ಸ್ವಪ್ನ ಇದು ಸುಷುಪ್ತಿ ಅವಸ್ಥೆ ಒಳಗ ಅಂದ್ರೆ ಗಾಢವಾದ ನಿದ್ದೆ ಒಳಗೆ ನಾವು ಏನೂ ಅರಿಯಲ್ಲ. ಅಂದ್ರೆ ಅವು ಮುಚ್ಚದಂಗ, ಆ ಮುಚ್ಚದಾಕರ ಯಾವುದೇ ರೀತಿಯ ವೃತ್ತಿಗಳಂದ್ರ ನಡೆಯಲ್ಲ, ಯಾವುದೇ ರೀತಿ ಕೆಲಸಗಳು ನಡೆಯಲ್ಲ. ಅಲ್ಲಿ ಕೇವಲ ಪರಮಾತ್ಮ ಸ್ವರೂಪನಾದ ಈ ರಾಜನು ಕೇವಲ ಒಬ್ಬನೇ ಆಗಿ ಉಳಿತಾನಂತೆ ಇದು ತಿಳಿಸ್ಕೊಡ್ತೈತಿ. ಇದ್ರಾಗ ಆತ್ಮನು ನಾನಲ್ಲ, ಈ ನಾನು ರಾಜಸಿ ತಾಮಸಿ ಈ ಗುಣಗಳು ಈ ವೃತ್ತಿಗಳು ನನ್ನವು ಅಲ್ಲ, ನಾನು ಅಂತಃಕರಣನಾಗಿದ್ದೇನೆ. ಅವುಗಳನ್ನು ಅಂತಃಕರಣವಾಗಿದ್ದೇವೆ, ಅವುಗಳನ್ನು ಅರಿಯುವ ದೃಷ್ಟ ಆದ ನಾನು, ಅಂದ್ರೆ ದೃಷ್ಟ ಆಗೀವಿ ನಾವು, ಅಂದ್ರೆ ಘಟಕ್ಕಿಂತ ನಾವು ಭಿನ್ನ ಅದೀವಿ ಅಂತ ಇದು ತಿಳಿಸ್ಕೊಡ್ತೈತಿ. ಇದು ನನಗೆ ಕೊಟ್ಟಂಥ ವಿಷಯ. ನಾನು ನನ್ನ ಅನುಭವ ಹೇಳ್ಬೇಕಂದ್ರೆ ಈ ಸಿದ್ಧಾರೂಢರ ಗ್ರಂಥ ನಾವು ಡೈಲಿ ಓದ್ತೀವಿ ಮನ್ಯಾಗ ಎಲ್ಲರೂ. ಈ ಸಿದ್ಧಾರೂಢರ ಗ್ರಂಥ ಹೆಂಗೆ ಅಂದ್ರೆ ಹೆಂಗೆ ಅಂದ್ರೆ ಸಿದ್ಧಾರೂಢರ ಮಹಿಮೆ ಒಮ್ಮೆ ಹೇ ಒಮ್ಮೆ ಓದಿದ್ರ ಇದು ಬಿಡಂಗೆ ಅನ್ಸಲ್ಲ. ಇದನ್ನು ಕೇಳಿದ್ರೆ ಮತ್ತು ಇದನ್ನು ಅನುಸರಿಸೋದ್ರಿಂದ ಹಂಗಾರೆ ಭಾಳ ಅಂದ್ರೆ ಭಾಳ ಚೇಂಜಸ್ ಬ ಆಗ್ಯಾವ. ಅಂದ್ರೆ ನಾ ಫಸ್ಟ್ ಪಿ ಯು ಇದ್ದಾಗ ಅಂದ್ರೆ ಸಿದ್ಧಾರೂಢರ ಪರಿಚಯ ಆಗೋದು ನನಗೆ ಸೆಕೆಂಡ್ ಪಿ ಯು ಅಂದ್ರೆ ಸೆಕೆಂಡ್ ಪಿ ಯು ಇದ್ದಾಗ. ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಹೋಗಿ ಬಂದ್ವಿ ನಾವು ಎಲ್ಲರೂ. ಆಮೇಲೆ ನಮ್ಮ ಮನ್ಯಾಗ ನಮ್ಮ ಪಪ್ಪ ಗ್ರಂಥ ತಂದು ಸ್ಟಾರ್ಟ್ ಮಾಡಿದ್ರು ಹೇಳಾಕ. ಡೈಲಿ ಒಂದೊಂದು ಅಧ್ಯಾಯ ಓದಬೇಕು, ಹಿಂಗೆ ಓದಬೇಕು, ಹಿಂಗೆ ಗ್ರಂಥ ಮಹಾತ್ಮೆ ಫಸ್ಟ್ ಓದಿ ಆಮೇಲೆ ಓದಬೇಕಂತ ಹೇಳಿದ್ರು. ನಾವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇದನ್ನು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದು ಒಟ್ಟ ಬಿಡಂಗೆ ಆಗಲ್ಲ. ನಾವು ನಾವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇದು ಒಟ್ಟ ಬಿಡಂಗೆ ಆಗಲ್ಲ. ಮತ್ತು ಇದು ಒಮ್ಮೆ ಅದ್ರೊಳಗಿಂದ ಏನೇನು ವಿಷಯಗಳ ತಿಳ್ಕೋತ ಬಂದ್ರೆ ಭಾಳ ಅಂದ್ರೆ ಭಾಳ ಚೇಂಜಸ್ ಆಗ್ಯಾವ. ನಾ ಇದನ್ನು ಓದ್ ಅಂದ್ರೆ ಒಂದು ಸಲ ಓದ್ಲಿಕ್ಕೆ ಕೂತೇವಂದ್ರೆ ಇದು ಒಂದೊಂದು ಪಾಠ ಮುಗಿದು ಇನ್ನ ಮುಂದಿಂದು ಓದಬೇಕು ಓದಬೇಕು ಓದ್ಬೇಕಂತ ಭಾಳ ಇದು ಆಗ್ತದೆ. ಅದಕ್ಕೆ ಭಾಳ ಸಲ ಓದಿನ ಇದು ಅಂದರೂ ಬಿಡಂಗೆ ಆಗಲ್ಲ. ಮತ್ತು ನಾವು ಒಂದೊಂದು ಸಲ ಅಂದ್ರೆ ನಾವು ಅಂದ್ಕೊಂಡು ಇದ್ರಾಗ ಐವತ್ತೊಂಬತ್ತು ಐವತ್ತೆಂಟು ಅಧ್ಯಾಯ ಐವತ್ತಾರು ಅಧ್ಯಾಯ ಅವ. ಈ ಐವತ್ತಾರು ಅಧ್ಯಾಯ ಒಂದೇ ದಿನದಾಗ ಓದಿ ಮುಗಿಸ್ ಮುಗಿಸ್ಬೇಕಂತ ನಾ ಸಂಕಲ್ಪ ಇಟ್ಕೊಂಡಿದ್ದೆ. ಎಷ್ಟೋ ಸಲ ಹಿಂಗೆ ಓದೀನಿ ಅಂದರೂ ಇದ್ರೊಳಗೆ ಓದ್ದಂಗೆ ಇನ್ನೂ ಆಸಕ್ತಿ ಹೆಚ್ಚಾಗ್ತದೆ ಖರೆ, ಕಡಿಮೆ ಆಗಲ್ಲ. ಈಗ ಈಗ ಹೇಳ್ಬೇಕಂದ್ರೆ ನಾ ಈ ಸಿದ್ಧಾರೂಢರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ಈ ಸಿದ್ಧಾರೂಢರ ಅವತಾರಗಳು, ಅವ್ರಿಗೆ ಕೊಟ್ಟಂಥ ಕಷ್ಟಗಳು ನೋಡಿದ್ರೆ ಭಾಳ ಅದಾವ. ಆದರೂ ಅವರು ದೊಡ್ಡ ಅವತಾರ ಪುರುಷ, ಅಷ್ಟೆಲ್ಲ ಕಷ್ಟ ಕೊಟ್ಟುದೆಲ್ಲ ಸಹಿಸಿ ಸಹಿಸಿ ಅವ್ರಿಗೆ ಎಷ್ಟೇ ತೊಂದ್ರೆ ಬಂದರೂ ಅವ್ರು ಬಿಡದೆ ಹಂಗೆ ಕಷ್ಟಪಟ್ಟು ಎಲ್ಲ ರೀತಿಯಾದ ಎಲ್ಲರಿಗೆ ಸಹಾಯ ಮಾಡ್ಯಾರ. ಬಿಜಾಪುರ ಒಳಗಂತೂ ಭಾಳ ಕಷ್ಟ ಕೊಟ್ಟಾರ ಇವ್ರಿಗೆ. ಇವರ ಅನೇಕ ಕಡೆ ಓಡಾಡಿ ಎಲ್ಲ ಕಡೆ ಎಲ್ಲ ಎಲ್ಲರಿಗೆ ಸಾಧಕರಿಗೆ ಎಲ್ಲರಿಗೆ ಹೇಳಿ ತಿಳಿಸಿ ಇವ್ರಿಗೆ ಯಾರು ಹೊಡೆದ್ರು ಬೈದರು ಅದನ್ನೆಲ್ಲ ಸಹಿಸ್ಕೊಂಡು ಅವ್ರಿಗೆ ಎಲ್ಲರಿಗೆ ಇವರು ಒಂದು ರೀತಿ ಗುರುವಾಗಿಯೇ ಆದಾರ. ಇವರು ಇವರಿಗೆ ಊಟಕ್ಕೆ ಊಟಕ್ಕೆ ಇವರು ಬ ಏನೂ ಇರಲಿಲ್ಲ ಅಂತ ಇವ್ರು ಬರೇ ಮಣ್ಣು ತಿಂದು ಹಿಂಗೆ ಬದುಕ್ಯಾರ. ಮತ್ತು ಅವ್ರಿಗೆ ಅವ್ರ ಹತ್ರ ನನಗೆ ಇಂಥ ಸುಖಭೋಗ ಬ್ಯಾಡ, ನನಗೆ ಬರೇ ಕಲ್ಲು ಮುಳ್ಳಿನ ಹಾಸಿಗೆನೇ ಸಾಕು, ನನಗೆ ನೀ ಉಳ್ಳಕ್ಕೆ ಇರ್ಲಿಕ್ಕಂದ್ರೆ ಬಿಡಲಕ್ಕ ನಾ ಮಣ್ಣೇ ತಿಂದು ಇರ್ತೀನಿ ಖರೆ, ನನ್ಗೆ ಯಾವುದೇ ರೀ ಎಷ್ಟೋ ಜನ ಅವ್ರಿಗೆ ಅಂದ್ರೆ ಇವರು ಮುಮುಕ್ಷುಗಳದಾರ ಅಂತ ತಿಳಿದು ಎಷ್ಟೋ ಜನ ಇವ್ರಿಗೆ ಒಯ್ದು ಅವ್ರ ಮನ್ಯಾಗ ಅಂದ್ರೆ ಚಲೋ ರೀತಿ ಉತ್ತಮ ಸೇವೆ ಮಾಡ ಇದು ನನಗೆ ಯಾಕೋ ಒಂಥರ ಅನ್ಸತ್ತ, ನನ್ನ ನನ್ನ ನನಗೆ ಬಿಟ್ಟು ಬಿಡ್ರಿ, ನಾ ತಿರ್ಗಾಡ್ಕೋತಿರ್ತೀನಿ, ನನಗೆ ಕಲ್ಲು ಮುಳ್ಳಿನ ಹಾ ಇದನ್ನೇ ಹಾದಿನೇ ಇರಲಿ, ನನಗೆ ಮನ್ಕೊಳಕ್ಕೆ ಬರೇ ಕಲ್ಲು ಮುಳ್ಳಿಂದ ಇದು ಮನ್ಕೊಂಡೆ ನನಗೆ ಸಿಕ್ಕುದ ಆಹಾರವನ್ನು ತಿಂದು ಇರ್ತೀನಿ ಅಂತ ಹೇಳ್ಕೋತ ಎಲ್ಲರಿಗೂ ಅವರು ತಿಳಿಸ್ಕೋತ ಅಂದ್ರೆ ಅಧ್ಯಾತ್ಮದ ಬಗ್ಗೆ ಹೇಳ್ಕೋತ ತಿರ್ಗಾಡಿದ್ರು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಈಗ ಮೊದಲು ಮೊದಲಿಗೆ ಮಾನವ ಹುಟ್ಟದ, ಆವಾಗ ಎಲ್ಲರೂ ಚಂದ ಸುಖದಿಂದ ಎಲ್ಲರೂ ನೆಮ್ಮದಿಯಿಂದ ಬಾಳ್ತಿದ್ರು. ಆಮೇಲೆ ನಂತರ ನಂತರದಾಗ ಅಂದ್ರ ಮನುಷ್ಯರ ಮನುಷ್ಯರ ನಡುವೆ ಜಗಳ, ದ್ವೇಷ, ಅಸೂಯೆ, ಕಲಗಳು ಇವು ಹುಟ್ಟದು. ಆಮೇಲೆ ಪರಮಾತ್ಮ ಏನು ವಿಚಾರ ಮಾಡ್ತಾನಂತ ಅಂದ್ರ ಇವೆಲ್ಲ ನಡೀತಾವ, ಈಗ ಎಲ್ಲರಿಗೆ ಜನರಿಗೆ ತೊಂದರೆ ಆಗ್ಲತ್ತದ, ಇದರಿಂದ ಇವ್ರಿಗೆ ಹ್ಯಾಂಗೆ ಇದು ಮಾಡಬೇಕು, ಮತ್ತು ಇವ್ರಿಗೆ ಇವ್ರಿಗೆ ಇಂಥ ರಾಮನ ಅವತಾರವಾಗಿ ಎಲ್ಲ ಕೊಟ್ಟ. ಆಮೇಲೆ ನಂತರದಾಗ ರಾಮಂದ ಅಂದ್ರ ರಾಮನ ಯುಗ ಮುಗಿದ್ರ ಅಂದ್ರ ಓದೋದು ಅಂತೆಲ್ಲ ನಮ್ಮ ಪಪ್ಪ ನನ್ಗೆ ತಿಳಿಸಿದ್ರು. ಮತ್ತು ಡೈಲಿ ನಮ್ಮ ಪಪ್ಪ ಎಷ್ಟೇ ಎಷ್ಟೇ ತೊಂದರೆ ಇದ್ರು, ಎಷ್ಟೇ ಆರಾಮಿರಲಿಲ್ಲ ಅಂದ್ರು ಡೈಲಿ ನಾಲ್ಕಕ್ಕೆ ಎದ್ದು ಪಾಠ ಕೇಳ್ತಾರ. ಮತ್ತು ನಮಗೂ ಎಲ್ಲ ಸಿದ್ಧಾರೂಢರು ಪರಿಚಯ ಮಾಡಿಸ್ಕೊಟ್ರು, ಮತ್ತು ಎಲ್ಲ ಓದೋದು ಎಲ್ಲ ಇದು ಮಾಡಿಕೊಟ್ರು. ಅವರು ನನಗೆಲ್ಲ ಒಂಥರ ಈ ಸಿದ್ಧಾರೂಢರು ಅವತಾರ. ನಂಗೆ ಕಷ್ಟ ಯಾವಾಗ ಭೀ ನಮ್ಗೆ ಏನೇ ತೊಂದರೆ ಆಗಲಿ ಯಾವಾಗ ಭೀ ನಮ್ಮ ಪಪ್ಪ ಹೆಲ್ಪ್ ಮಾಡ್ತಾರೆ. ಒಂಥರ ನಮ್ಗೆ ಸಿದ್ಧಾರೂಢರ ಅವತಾರ ಅಂತ ಅನಿಸ್ತು. ಈ ಸಿದ್ಧಾರೂಢರ ಅವತಾರ ಅಂತ ಎಷ್ಟು ಹೇಳಿದ್ರು ಕಮ್ಮಿನೇ. ನಂಗೆಲ್ಲರೂ ಅಂತಾರೆ ನಮ್ಮ ಕ್ಲಾಸ್ ಒಳಗೆ, ನೀ ಎಷ್ಟರೇ ಸಿದ್ಧಾರೂಢ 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 ಅಂತೀಯಲ್ಲೇ, ಮೊಬೈಲ್ ವಾಲ್ಪೇಪರ್ನು ಸಿದ್ಧಾರೂಢ ಐತಿ, ಸ್ಟೇಟಸ್ ಯಾವಾಗ ಹಾಕ್ಬೇಕಾರೋ ಸಿದ್ಧಾರೂಢ ಐತಿ, ಬಾಯಾಗ್ನು ಯಾವಾಗ ಭೀ ಏನರೇ ಆಯ್ತಂದ್ರೆ ಸಿದ್ಧಾರೂಢ ಸಿದ್ಧಾರೂಢ ಐತಿ, ಊಟ ಮಾಡುವಾಗ ಸಿದ್ಧಾರೂಢ, ಎಟ್ಟರೆ ಸಿದ್ಧಾರೂಢ ಸಿದ್ಧಾರೂಢ ಅಂತಿ ಅಂತಾರೆ. ಅದು ಬಿಡೋಕ್ಕೆ ಸಾಧ್ಯ ಇಲ್ಲ, ಯಾಕೋ ಏನೋ ಎಲ್ಲ ನಂದು ಇದ್ರೊಳಗೆ ಸಿದ್ಧಾರೂಢರೇ ಆವರಿಸ್ಕೊಂಡ್ಬಿಟ್ರೆ ಏನೋ ಅನಿಸ್ತೈತಿ. ಈ ಸಿದ್ಧಾರೂಢರ ಅವತಾರ ಇವರು ಮಾಡಿರೋಂಥ ಸಾಧನೆ ಎಷ್ಟು ಹೇಳಿದ್ರು ಕಮ್ಮಿನೇ. ಸಿದ್ಧಾರೂಢರ ಗುಡಿಗೆ ಹೋದಂತೂ ಐತ್ವಾರ ಅಲ್ಲಿ ಕೂತ್ರೆ ಎದ್ದೇ ಬರಂಗಾಗಲ್ಲ. ಈಗ ಸಿದ್ ಶಿರ್ನಾಳೊಳಗೂ ಕಟ್ಸಾತಾರ ಅಂತ ಹೇಳತ್ತಾರ. ಸಿದ್ಧಾರೂಢರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಇವರು ಅವ್ರಿಗೆ ಎಷ್ಟು ಕಷ್ಟಗಳು ಬಂದರೂ ಅವರು ಅವ್ರು ಅಂಜದೆ ಏನು ಎಡಬಿಡ ಅದು ನಿರಂತರವಾಗಿ ಅವ್ರು ತಮ್ಮ ಕೆಲಸನೇ ಮಾಡಿದ್ರೆ ಹೊರತರು ಅವ್ರು ಯಾವುದೇ ರೀತಿ ಆಗಿ ನನಗೆ ಈ ಥರ ಕಷ್ಟ ಆಗ್ಯದ, ನನಗೆ ಈ ಥರ ಎಲ್ಲರೂ ಹೊಡೆದಾರ ಹಿಂಗಂತ ಒಂದು ದಿನಾನೂ ಅವ್ರು ಹೇಳ್ಕೊಂಡೇ ಇಲ್ಲ. ಅವರು ಅವ್ರಿಗೆ ಒಂದು ದಿನ ಜ್ವರ ಬಂದಿರ್ತಾವೆ. ಜ್ವರ ಬಂದಾಗ ಅವರು ಅವ್ರು ಕೇಳ್ತಾರ, ಸನ್ಯಾಸಿ ಶಿಷ್ಯರಿಗೆ ಕೇಳ್ತಾರತ್ತ ಅವರು, ನನ್ ಜ್ವರ ಬಂದವು ನನ್ಗೆ ಉತ್ಸವ ನಡ್ಸೋದಿರ್ತದ ಅವ್ರ ಊರಾಗ. ಅಂದ್ರೆ ಅಪ್ಪವ್ರಿಗೆ ಉತ್ ಆರಾಮ್ ತಪ್ಪ್ಯದ, ಉತ್ಸವ ಹೆಂಗೆ ಮಾಡೋದು, ಅದ್ರ ಸಲುವಾಗಿ ಎಲ್ಲ ಭಕ್ತರು ಭಾಳ ಅಂದ್ರೆ ಭಾಳ ಇದು ಮಾಡ್ಕೊಂಡಿರ್ತಾರೆ. ಅವಾಗ ಸಿದ್ಧಾರೂಢರು ಇರ್ತಾರತ್ತ, ಅವ್ರ ಶಿಷ್ಯರು ಇರ್ತಾರಲ್ಲ ಸಿದ್ಧಾರೂಢರು, ಆಮೇಲೆ ಶಿಷ್ಯರು ಸನ್ಯಾಸಿ ಶಿಷ್ಯರು ಇರ್ತಾರತ್ತ, ಅವ್ರಿಗೆ ಕೇಳ್ತಾರತ್ತ, ನೀ ನಂದು ಚಳಿ ಜ್ವರ ಅವ ನನಗೆ ತಗೋತಿ ಅಂತ ಕೇಳ್ತಾರತ್ತ. ಅವ್ರ ಸನ್ಯಾಸಿ ಶಿಷ್ಯರು ಏನು ಹೇಳ್ಕೊತ ತಿರ್ಗಾ ಆತಾರತ್ತ, ನಂದು ಒಬ್ಬ ಆತಂದ್ರೆ ನಂದು ಬೇರೆಯವ್ರಿಗೆ ನನಗೆ ಭಕ್ತರು ಬಂದಾರ ಕರ್ಯಾಕ ನಾ ಹೋಗೋದದ. ಇನ್ನೊಬ್ರು ಕೆಲವೊಬ್ರು ಅಂತಾರತ್ತ, ನಂದು ಇನ್ನೂ ಪೂರ್ಣವಾಗಿ ಮುಗ್ದಿಲ್ಲ, ನಂದು ಇನ್ನೂ ಓದೋದೈತಿ ಹಂಗೆ ಹಿಂಗೆ. ಕೆಲವೊಬ್ರು ಅಂತಾರತ್ತ, ನನ್ನ ಇನ್ನೂ ಅಭ್ಯಾಸ ಪೂರ್ತಿ ಮಾಡೋದದ, ನಾವು ಇನ್ನೊಂದು ಊರಿಗೆ ನನ್ನ ಭಕ್ತರು ಬಂದ್ರೆ ಕರಿಯಕಂತ ಹೇಳ್ಕೊತ ಹೋಗ್ತಾರ. ಆಮೇಲೆ ನಂತರ ಬ ನಂತರ ಅವರು ಒಬ್ಬ ಭಕ್ತ ಇರ್ತಾನಂತ ಅವ್ರದ್ದು ಪ್ರಿಯ ಶಿಷ್ಯ. ಅವ್ನಿಗೆ ಕೇಳ್ತಾರ, ನೀ ಚಳಿ ಜ್ವರ ತಗೋತೀಯ? ನಾನು ಹಾಂ ನಾ ತಗೋತೀನಿ, ನನಗೆ ಕೊಡ್ರಿ ಅಂತ ಆತನಂತ. ಅನನ ಸಿದ್ಧಾರೂಢ್ರು ಇವ್ನಿಗೆ ನೋಡ್ಬೇಕು, ಇವ್ನಿಗೆ ಚೆಕ್ ಮಾಡ್ಬೇಕು ಹಿಂಗದಾನ ಅಂತ ಅವನಿಗೆ ಇದು ಕೊಡ್ತಾರತ. ತಮ್ಮ ಚಳಿ ಜ್ವರ ತಮ್ಮ ಹಸ್ತವನ್ನು ಸ್ಪರ್ಶ ಮಾಡ್ದಾಕಾರ ಅವ್ರಿಗೆ ಚಳಿ ಜ್ವರ ಬರ್ತದೆ. ಅವಾಗ ಸಿದ್ಧಾರೂಢರು ಉತ್ಸವದಾಗ ಅಂದ್ರೆ ಅವರಿಗೆಲ್ಲ ಕಿರೀಟದಿಂದ ಎಲ್ಲ ಹಾಕಿ ಅವ್ರಿಗೆ ಇದ್ರಾಗ ರಥ ಒಳಗೆ ಕೂಡಿಸಿ ಆಮೇಲೆ ರಥಯಾತ್ರೆ ಮಾಡ್ತಾರೆ. ಆಮೇಲೆ ಸಿದ್ಧಾರೂಢರು ಅವ್ರ ಮನಸ್ಸು ಮನಸ್ಸು ಒಳಗೆ ಕ್ಷಣ ಕ್ಷಣನೂ ಅನ್ಕೋತಿರ್ತಾರ, ನನ್ನ ಬ ನನ್ನ ಭಕ್ತ ಏನಾಗ್ಯದ ಅವನಿಗೆ, ಹೆಂಗದನ ಅಂತ. ಆಮೇಲೆ ರಥೋತ್ಸವ ಮುಗಿದ ಬಳಿಕ ಅವ್ರು ಬರ್ತಾರತ್ತ. ಬಂದು ಹೆಂಗೈತೆ ನಿನ್ನ ಚಳಿ ಜ್ವರ, ನನಗೆ ಕುಡು ವಾಪಸ್ ನಾ ತಗೋತೀನಿ ಅಂತ. ಅವ ಆತನತ ಭಕ್ತ, ಬ್ಯಾಡ ನನಗೆ ಚಳಿ ಜ್ವರ ನಿನಗೆ ಬಂದು ಅಂದ್ರೆ ನೀ ಬರೇ ಸಮಾಧಾನವಾಗಿ ಇದ್ದು ಅಡ್ಡಾಡ್ಕೊಂಡು ನೋಡೋದೇ ನಿನಗೆ, ನೀ ಹಂಗೆ ಇರೋದೇ ನನಗೆ ಭಾಳ ಆನಂದ ಇರ್ತದೆ, ನನಗೆ ಚಳಿ ಜ್ವರ ಇರಲಿ, ನಾ ಸತ್ರು ನಿನ್ನ ಆದ್ರೆ ನಿಂದು ಒಟ್ಟ ನಿನ್ನ ಮ್ಯಾಗ ಆಪತ್ತು ಅಂದ್ರೆ ಇವ್ರದಿಂದ ಸತ್ರು ಒಟ್ಟ ಹಿಂಗೆ ಒಟ್ಟ ಬರೋದು ಬೇಡ, ನಾ ನನಗಿದು ಚಳಿ ಜ್ವರ ಇರಲಿ ಅಂತ ಹೇಳ್ತಾರತ್ತ. ಆಮೇಲೆ ಸಿದ್ಧಾರೂಢ್ರು ಏನು ಮಾಡ್ತಾರತ್ತ, ಅವ್ರಿಗೆ ಹಸ್ತ ಸ್ಪರ್ಶಿಸಿ ಚಳಿ ಜ್ವರ ತಗೋದ್ಕೊಳ್ತೀನಿ ಅಂತ ನಾನು ತಗೋತ ಅಂದ್ರೆ ಅದು ಶಾಪ್, ಅದು ಚಳಿ ಜ್ವರ ಅದು ಮುಕ್ತಿ ಐತತೆ. ಅನ ನಾವು ಆತನಂತ, ಯಾಕೆ ಚಳಿ ಜ್ವರ ತಗೊಂಡು ನೀನಾಗ ನೀ ಚಳಿ ಜ್ವರದಂದು ಇರೋದು ನೋಡಿದ್ರೆ ನನಗೆ ಭಾಳ ದುಃಖ ಆತದ, ನನಗೆ ಮನ್ಸಿಗೆ ಭಾಳ ಇದು ಆತತೆ. ನಾನು ಅವ್ರ ಥರದ ಇಲ್ಲ, ಅದ್ರ ಪ ಅದ್ರದ್ದು ಮುಕ್ತಿ ಆಯಿತು, ನಿನ್ನ ನೀ ನಮಗೆ ಇಷ್ಟು ನಂದು ಇದು ಎಲ್ಲ ಮಾಡಿ ನಿನ್ನ ಅಂದ್ರೆ ಈ ಎಲ್ಲ ರಥ ರಥ ಭಕ್ತರು ಇವ ಧನ್ಯ ಧನ್ಯ. ಯಾಕಂದರೆ ಸಿದ್ಧಾರೂಢರದು ಇದು ಅಂದ್ರೆ ಅವ್ರದ್ದು ಆಸೆಯನ್ನು ಅಂದ್ರೆ ಹೆಂಗದ ಅನ್ನತ ನೋಡ್ಬೇಕಂತೆ ಅನ್ಕೊಂಡಿರ್ತಾರೆ. ಅವ್ರದ್ದೆಲ್ಲ ಇವರು ಎಲ್ಲ ಇದು ಮಾಡೋದಕ್ಕೆ ಎಲ್ಲ ಭಕ್ತರು ಹಿಂಗೆ ಧನ್ಯ ಧನ್ಯ ಅಂತ ಹೇಳ್ತಾರೆ. ಈ ಸಿದ್ಧಾರೂಢರ ಗ್ರಂಥ ಒಳಗೆ ಇಷ್ಟು ಕತೆ ಅವಲ್ಲ, ಇವು ಕತೆ ಒಂದೊಂದು ಒಂದೊಂದು ರೀತಿಯ ಅವ. ಸಿದ್ಧಾರೂಢರು ಕೆಲವೊಬ್ರು ವಿಷ ಕೊಟ್ಟು ಇವ್ರಿಗೆ ಸಾಯಿಸ್ಬೇಕಂತ ಅನ್ಕೊಂಡಿರ್ತಾರೆ, ಕೆಲವೊಬ್ರು ಇವ್ರಿಗೆ ಅರ್ಧ ಜೀವ ಮಾಡ್ಬೇಕಂತೇಳಿ ಎಷ್ಟೋ ಮಂದಿ ಇವ್ರಿಗೆ ಕೋಣ್ಯಾಗ ಹಾಕಿ ಬಿಟ್ಟಿರ್ತಾರೆ. ಆದ್ರೂ ಪರಮಾತ್ಮನೇ ಪರಮಾತ್ಮ ಬಂದು ಸಿದ್ಧಾರೂಢರಿಗೆ ನೀವು ಹೊರಗೆ ಹೋಗುವತ್ತೆ ಬಿಟ್ಟಾರಂದ್ರೆ ಇದು ಕೇಳಕ್ಕೆ ಆಶ್ಚರ್ಯ ಅನ್ನಿಸ್ತದ. ಮತ್ತು ಎಷ್ಟೋ ಜನ ಇವ್ರಿಗೆ ಹೊಡೆದಾರ. ಮತ್ತು ಕೆಲವೊಬ್ರು ಈ ಬಿಜಾಪುರ ಒಳಗೆ ಬಂದಾಗ ಅವ್ರಿಗೆ ಅವ್ರಿಗೆ ರೊಟ್ಟಿ ರೊಟ್ಟಿ ಕೊಟ್ಟಿರ್ತಾರ. ಅವ್ರ ರೊಟ್ಟಿ ಅಂತಾರ, ರೊಟ್ಟಿ ಕೊಟ್ಟು ಪಲ್ಯ ಇಲ್ಲಲ್ಲ ಅಂತ ಕೇಳ್ತಾರ. ಅಕ್ಕಿ ತಂದು ಪುಂಡಿ ಪಲ್ಯ ತಂದು ಹಚ್ಚಿರ್ತಾರ. ಇಷ್ಟೇ ಪಲ್ಯ ಅಂತ ಹೇಳ್ತಾರ. ಅನನ ಅದಕ್ಕೆ ಸವಿರ್ ಕೊಡ್ತಾಳ ಅಕ್ಕಿ. ಅನನ ಸವರಿ ಕೊಡೋಣ ಮತ್ತು ಮುರ್ಲಿಕ್ಕೆ ರೊಟ್ಟಿ ಇಲ್ಲಲ್ಲ ಈಗ ಅಂತ ಕೇಳ್ತಾರ ಸಿದ್ಧಾರೂಢರು. ಅನ್ನ ನೀವ ಏನು ಬಿಡು ಹುಚ್ಚ ಅನ್ನತೆ ಅನ್ಕೋತಾರ. ಅವ್ರು ಹಾಗೆ ರೊಟ್ಟಿ ತಗೊಂಡು ಹೋಗಿ ಒಬ್ಬರು ಮುಮುಕ್ಷುಗಳು ಈಗ ಹೆಂಗೆ ಹೇಳಲ್ಲ ಹಂಗೆ ಅವರು.
ಪಾರ್ವತೇಶ್ವರ
ತಿಳಿದುಕೊಳ್ಳಬೇಕು. ಯಾವ ವಸ್ತು ಯಾವ ವಸ್ತು ವಿಕಾರಿ ಆಗಿರುತ್ತದೆಯೋ ಅದು ಕ್ರಿಯೆ ಉಳ್ಳದ್ದಾಗಿರುವುದರಿಂದ ಕರ್ತ ಅನಿಸಿಕೊಳ್ಳುತ್ತದೆ.
ಇವ್ರದ್ದು ಅದೇನು? ಇಲ್ಲ, ನಾ ತಗೊಂಡಿಲ್ಲ.
ನಾನು ನಿರ್ವಿಕಾರ ಕೂಟಸ್ಥನಾಗಿ ಇರುವುದರಿಂದ ಕ್ರಿಯೆಗಳು ನ ಆಶ್ರಯನಲ್ಲ. ಆದ್ದರಿಂದ ಪುಣ್ಯಪಾಪ ರೂಪ ಕ್ರಿಯೆಗಳಿಗೆ ನಾನು ಕರ್ತನಲ್ಲ. ಯಾವಾತ ಕರ್ತ ಅಲ್ಲ, ಆತನು ಭೋಕ್ತ ಆಗುವುದೇ ಇಲ್ಲ. ಆದ್ದರಿಂದ ಅವು ಅಂತಃಕರಣ ಧರ್ಮಗಳೂ ಆಗಿವೆ, ನನ್ನವೂ ಅಲ್ಲ. ಇವುಗಳನ್ನು ಅರಿಯುವ ದ್ರಷ್ಟ ಆದ ನಾನು ಘಟ ದ್ರಷ್ಟಾದಂತೆ ಇವುಗಳಕ್ಕಿಂತಲೂ ಬೇರೆಯಾಗಿರುವೆನೆಂದು ಹೀಗೆ ತಿಳಿದುಕೊಳ್ಳಬೇಕು. ಧನ್ಯವಾದ.
ಸಿದ್ಧಾರೂಢ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವ ಜಂಬೂ ಫಲಸಾರ ಭಕ್ಷಣಂ ಉಮಾಸುತಂ ಶೋಕವಿನಾಶಕಾರಣಂ ನಮೋ ವಿಘ್ನೇಶ್ವರ ಪಾದ. ಎಲ್ಲ ನನ್ನ ಮಹಾತ್ಮ ಮಹಾತ್ಮೆಯರಿಗೆ ಶರಣು ಶರಣಾರ್ಥಿಗಳು. ನನ್ನ ವಿಷಯ ಅಂದರೆ, ಈ ಲೋಕ ಮತ್ತು ಪರಲೋಕಗಳನ್ನು ಬರುವುದು ಹೋಗುವುದು ನನ್ನ ಧರ್ಮ ಅಲ್ಲ ಎಂಬುದು ಹೇಗೆ ತಿಳಿದುಕೊಳ್ಳಬೇಕು? ಅಂತಃಕರಣ ಲಿಂಗ ದೇಹ ಪರಿಚ್ಛಿನ್ನವಾಗಿದೆ. ಪ್ರಾರಬ್ಧ ಕರ್ಮಗಳಿಂದ ಗಮನಾಗಮನಗಳು ಸಂಭವಿಸುತ್ತವೆ. ಅಂದರೆ ಕಷ್ಟ ದುಃಖಗಳು ಎಷ್ಟೋ ಜೀವನದಲ್ಲಿ ಬರ್ತಾವ, ಅದರಿಂದ ನಾ ಈ ಲಿಂಗ ಬೇರೆ ಅಲ್ಲ ಅಂತ ತಿಳ್ಕೊಳ್ಬೇಕು. ಆದುದರಿಂದ ಗಮನಾಗಮನಗಳು ಸಂಭವಿಸುತ್ತೆ. ಆಗ ನಾನು ಆದ್ದರಿಂದ ಗಮನಾಗಮನಗಳು ಸಂಭವಿಸುತ್ತವೆ. ನಾನು ಆಕಾಶದಂತೆ ವ್ಯಾಪಕನಾಗಿ ಇರುವೆ, ವ್ಯಾಪಕನಾಗಿ. ಆದ್ದರಿಂದ ಅಂತಃಕರಣ ಧರ್ಮಗಳು ನನ್ನವು ಅಲ್ಲ. ಈ ಅಂದರೆ ಪರಬ್ರಹ್ಮ ಸ್ವರೂಪನೇ ನಾನೇ ಇದ್ದೀನಿ, ನನ್ನ ಬಿಟ್ಟು ಇಲ್ಲಿ ಏನೂ ಇಲ್ಲ ಅಂತ ತಿಳ್ಕೊಳ್ಬೇಕು. ಅಂದರೆ ಪರಬ್ರಹ್ಮ ಸ್ವರೂಪ ನಾವು ಪಡ್ಕೋಬೇಕಾದಂಥ ಬ್ರಹ್ಮನಿಷ್ಠ ಸದ್ಗುರುಗಳು ಮತ್ತು ಸತ್ಸಂಗದಿಂದ ಅದು ನಮಗೆ ಸಿಗ್ತದೆ.